ಆಡಳಿತನ ಎಲ್ಲ ನೋಡಿದ್ದಾರೆ, ಇಡೀ ದೇಶದ ಸಮಸ್ತ ಜನತೆ ನೋಡಿದೆ. ಅವರು ಕೊಟ್ಟಂಥ ಸುಳ್ಳು ಭರವಸೆಗಳನ್ನ, ಅವ್ರು ಹೇಳಿದಂಥ ಮಾತುಗಳನ್ನ ಯಾವುದೂ ನಡೆಸಲಿಲ್ಲ. ಆ ಕಾರಣಕ್ಕೋಸ್ಕರ ಜನಗಳಿಗೆ ನಾವು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಅಹಿಂದ ಸಮೂಹ ಏನಿದೆ, ದಲಿತ ಸಮೂಹ, ಹಿಂದುಳಿದ ಅಲ್ಪಸಂಖ್ಯಾತರ ಸಮೂಹಗಳು ಎಚ್ಚೆತ್ಕೊಳ್ಬೇಕು ನಾವೆಲ್ಲರೂ ಈಗ. ಯಾಕೆಂದರೆ ಬಿ ಜೆ ಪಿ ನಮ್ಮ ವಿರುದ್ಧನೇ ಕೆಲಸ ಮಾಡ್ತಾ ಇರೋದು, ನಮ್ಮಂಥವ್ರನ್ನೇ ಎತ್ಕಟ್ಟಿ ಅವರು ಬೀದಿನಲ್ಲಿ ಬಿಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ನಾವು ಬೆಂಬಲ ಇನ್ನು ಮುಂದಿನ ದಿನಗಳಲ್ಲಿ ಯಾರೂ ಸಹ ನೀಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರಿಗೆ ಪಟ್ಟ ಕಾ ಬುದ್ಧಿ ಕಲಿಸ್ಬೇಕು. ಇಂಥ ಚುನಾವಣೆಯಲ್ಲೇ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿರೋದು ನಮ್ಮ ಕೆಲಸ, ನಮ್ಮ ನಾಗರಿಕರ ಕೆಲಸ ಅದು. ಸಮಸ್ತ ನಾಡಿನ ಕರ್ನಾಟಕದ ಜನತೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ನಿನ್ನೆ ನೋಡಿದ್ದೀರ ನೀವು, ರಾಜ್ಯಕ್ಕೆ ಅನ್ಯಾಯ ಆಗೋದನ್ನು ದಾರಿ ತಪ್ಪಿಸ್ತಾ ಇದ್ರು ಕೇಂದ್ರದವರು, ಬಿ ಜೆ ಪಿ ಸರ್ಕಾರ. ನಿನ್ನೆ ಸುಪ್ರೀಂ ಕೋರ್ಟ್ ಚಾಟಿಯೇಟ್ ಕೊಟ್ಟಿದೆ ಅವ್ರಿಗೆ ಸರಿಯಾಗಿ, ಯಾಕೆ ಅವ್ರಿಗೆ ಬರಗಾಲದ ನೀವು ನೆರೆ ಕೊಟ್ಟಿಲ್ಲ, ಹೊರೆ ಕೊಟ್ಟಿಲ್ಲ, ಅವ್ರಿಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತೇಳಿ. ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಕೊಡಲಿಲ್ಲ ದುಡ್ಡನ್ನ, ಅದು ಮೊದಲನೇ ಕಂತು, ಅದನ್ನು ಮಾತ್ರ ಕೇಳಿದೆ ರಾಜ್ಯ ಸರ್ಕಾರ. ಇದು ಸುಪ್ರೀಂ ಕೋರ್ಟಿಂದ ಆರ್ಡರ್ ತಗೊಂಡು ಕೊಡಿಸೋಂಥ ಕೇಂದ್ರ ಸರ್ಕಾರ ಆದರೆ ನಮ್ಗೆ ಯಾಕೆ ಬೇಕು? ಬಿ ಜೆ ಪಿ ಕೇಂದ್ರ ಸರ್ಕಾರ ಯಾಕೆ ಬೇಕು ನಮಗೆ? ಅವ್ರಿಗೆ ಗೊತ್ತಿಲ್ವಾ ಯಾವ್ಯಾವ ರಾಜ್ಯದಲ್ಲಿ ಅಲ್ಲಿ ಎಲ್ಲೆಲ್ಲಿ ಬರಗಾಲ ಬಂದಿದೆ, ಯಾರ್ಯಾರಿಗೆ ನಾವು ಅನುದಾನಗಳನ್ನ ಕೊಡಬೇಕು, ಅವರ ಸಮಸ್ಯೆಗಳನ್ನ ಪರಿಹರಿಸಬೇಕು ಅಂತ ಗೊತ್ತಿಲ್ವ ಅವ್ರಿಗೆ? ಸುಪ್ರೀಂ ಕೋರ್ಟಿಂದ ಆರ್ಡರ್ ತಗೊಂಡು ಇವ್ರು ನಮ್ಗೆ ಕೊಡೋದಾಯ್ತು ಅಂತಂದ್ರೆ ನಮ್ಗೆ ಯಾಕೆ ಬೇಕು ಬಿ ಜೆ ಪಿಯವರು? ಇಡೀ ದೇಶಕ್ಕೆ ಬೇಡವೇ ಬೇಡ ಅವರು. ಇಷ್ಟು ಇದು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದು. ಆ ಕಾರಣಕ್ಕೆ ನಾವೆಲ್ಲರೂ ಒಟ್ಟಾಗಿ ಕಾಂಗ್ರೆಸ್ ಪಕ್ಷನ ಯಾಕೆ ನಾವು ಬೆಂಬಲಿಸ್ತಾ ಇದ್ದೀವಿ ಅಂತ ಒಂದು ನೋಡೋದಾದರೆ, ನುಡಿದಂತೆ ನಡೆದ ಸರ್ಕಾರ.